ನೂತನ ನಂಬಿಕೆ J. Sam Jebadurai. ಅಧ್ಯಾಯ ಎರಡು. ನಂಬಿಕೆಯಿಲ್ಲದೆ ದೇವರಿಂದ ಅದ್ಭುತಗಳನ್ನು ಹೊಂದಲು ಸಾಧ್ಯವಿಲ್ಲ. ಪ್ರತಿಯೊಬ್ಬೊಬ್ಬರಿಗೂ ದೇವರು ತಕ್ಕ ಪ್ರಮಾಣದಲ್ಲಿ ನಂಬಿಕೆಯನ್ನಿಟ್ಟಿರುತ್ತಾನೆ. ನಂಬಿಕೆಯೇ ನಮ್ಮನ್ನು ಪರಲೋಕದ ತಂದೆಯೊಡನೆ ಬಂಧಿಸುವಂಥದ್ದಾಗಿದೆ. ನಂಬಿಕೆಯು ಕರ್ತನಿಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡುವಂತೆ ನಮ್ಮನ್ನು ಪ್ರೇರಿಸುತ್ತದೆ. ನಂಬಿಕೆಯಿಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ನಾನು ನನ್ನ ಸೇವೆಯ ಅನುಭವದಲ್ಲಿ ನಂಬಿಕೆಯನ್ನು ಕುರಿತು ನಾಲ್ಕು ಹಂತಗಳಿರುವುದನ್ನು ತಿಳಿದುಕೊಂಡೆನು. ನಿರ್ದಿಷ್ಟವಾದ ಬಯಕೆ. ನಾನು ದೇವರ ಸೇವೆಯನ್ನು ಬಹಳ ಬಡತನದಲ್ಲಿಯೇ ಪ್ರಾರಂಭಿಸಿದೆನು. ಆಗ ನನ್ನ ಬಳಿ ಏನೂ ಇಲ್ಲ. ಕುಳಿತುಕೊಳ್ಳಲು ಕುರ್ಚಿ ಇಲ್ಲ, ಬರೆಯಲು ಮೇಜು ಇಲ್ಲ, ಊಟವಿಲ್ಲ, ಮಲಗಲು ಚಾಪೆಯೂ ಸಹ ಇಲ್ಲ. ಪ್ರತಿನಿತ್ಯ ಕೆಲವು ಮೈಲಿಗಳ ದೂರ ನಡೆದುಕೊಂಡೇ ಹೋಗುತ್ತಿದ್ದೆನು. ಒಂದು ದಿನ ಸತ್ಯವೇದವನ್ನು ಓದುತ್ತಿದ್ದಾಗ ಕರ್ತನು ಮಾಡಿರುವ ವಾಗ್ದಾನಗಳನ್ನು ಎಣಿಸಿ ನನ್ನ ಮನಸ್ಸು ಬಹಳ ಸಂತೋಷಪಟ್ಟಿತು. ಕ್ರಿಸ್ತನಲ್ಲಿ ನಂಬಿಕೆಯಿಟ್ಟು ಆತನ ಹೆಸರಿನಲ್ಲಿ ಏನನ್ನು ಕೇಳಿಕೊಂಡರೂ ಅದನ್ನು ಹೊಂದುವೆನು ಎಂದು ತಿಳಿದೆನು. ನನಗರಿವಿಲ್ಲದೆ ನಾನು ಹೇಳಿಕೊಂಡೆನು, ರಾಜಾಧಿರಾಜನು ಕರ್ತರ ಕರ್ತನೂ ಆಗಿರುವ ನನ್ನ ತಂದೆ ಇರುವಲ್ಲಿ ನಾನು ಏಕೆ ನಿರ್ಗತಿಕನಂತಿರಬೇಕು? ಕೂಡಲೇ ಮೊಣಕಾಲೂರಿಕೊಂಡು ಚಿಕ್ಕ ಮಗುವಿನಂತೆ, ಅಪ್ಪಾ ತಂದೆಯೇ, ನನಗೆ ಮೇಜು, ಕುರ್ಚಿ, ಸೈಕಲ್ ಬೇಕು ಎಂದು ಕೇಳಿದೆನು. ಉತ್ತರ ಬರಲಿಲ್ಲ. ಅನೇಕ ದಿನಗಳು ಸತತವಾಗಿ ಕೇಳುತ್ತಲೇ ಇದ್ದೆನು. ತಿಂಗಳುಗಳು ಉರುಳಿ ಹೋದವು, ಆದರೆ ವಸ್ತುಗಳು ಸಿಕ್ಕಲಿಲ್ಲ. ಒಂದು ದಿನ ನೊಂದ ಮನಸ್ಸಿನಿಂದಲೂ ಕರ್ತನ ಬಳಿ ಕಣ್ಣೀರಿನಿಂದಲೂ ಬೇಡಿಕೊಂಡಾಗ ಪಕ್ಕನೆ ನನ್ನ ಆಂತರ್ಯದಲ್ಲಿ ಮಹಿಮೆಯ ಬೆಳಕು ಪ್ರಕಾಶಿಸುತ್ತಿರುವುದನ್ನು ಅರಿತೆನು. ಕರ್ತನು ನನ್ನೊಂದಿಗೆ, ಮಗನೇ, ನಿನ್ನ ಪ್ರಾರ್ಥನೆಯನ್ನು ನಾನು ಕೇಳಿದ್ದೇನೆ, ನನಗೆ ತಿಳಿದಿದೆ ಎಂದನು. ಹಾಗಾದರೆ ಕುರ್ಚಿ, ಮೇಜು, ಸೈಕಲ್ ಎಲ್ಲಿ, ಯಾಕೆ ನನಗೆ ಕೊಡಲಿಲ್ಲ ಎಂದು ಕೇಳಿದೆನು. ನೀನು ಕೇಳಿದೆ, ಆದರೆ ನಿರ್ದಿಷ್ಟವಾಗಿ ಎಂಥ ಮೇಜು, ಎಷ್ಟು ದೊಡ್ಡದಿರಬೇಕು, ಕುರ್ಚಿ ಹೇಗಿರಬೇಕು, ಯಾವ ಮಾಡೆಲ್ ಸೈಕಲ್ ಬೇಕು, ಇವೆಲ್ಲವನ್ನು ನೀನು ಹೇಳಲೇ ಇಲ್ಲವಲ್ಲ ಎಂದು ಕರ್ತನು ಕೇಳಿದನು. ಕರ್ತನು ಹೇಳಿಕೊಟ್ಟಂಥ ಈ ಪಾಠವು ನನ್ನ ಜೀವಿತದ ಪಥವನ್ನೇ ಬದಲಾಯಿಸಿತು. ಪವಿತ್ರಾತ್ಮನ ಪ್ರೇರಣೆಯಂತೆ ಇಬ್ರಿಯ ಹನ್ನೊಂದರಲ್ಲಿ ಒಂದನೇ ವಚನವನ್ನು ಓದಿದೆನು. ನಂಬಿಕೆಯೇ ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ. ಈ ವಾಕ್ಯವು ನನ್ನ ಮನಸ್ಸಿನಲ್ಲಿ ವಿಶೇಷವಾದ ಪರಿಣಾಮವನ್ನುಂಟು ಮಾಡಿತು.
ನಿರೀಕ್ಷಿಸುವ ವಿಷಯವಾಗಿ ಭರವಸೆ, ದೃಢವಾಗಿ ನಂಬಿಕೆಯಿಟ್ಟು ಭರವಸದಿಂದಿರುವುದನ್ನೇ ಈ ವಚನ ಒತ್ತಿ ಹೇಳುತ್ತಿದೆ ಎಂದು ತಿಳಿದೆನು. ಮೊಣಕಾಲೂರಿ ಕರ್ತನ ಬಳಿ, ಕರ್ತನೇ, ನೀನು ನನಗೆ ಕೊಡುವ ಮೇಜು ಬಿಳಿ ತೇಗದ ಮರದಿಂದ ಮಾಡಿರುವ ದೊಡ್ಡ ಮೇಜಾಗಿರಬೇಕು. ಸುತ್ತುವ ಕುರ್ಚಿಯಲ್ಲಿ ಸುಪ್ಪತ್ತಿಗೆ ಅಳವಡಿಸಿದುದಾಗಿರಬೇಕು. ಅಮೇರಿಕಾ ಸ್ಪೋರ್ಟ್ಸ್ ಮಾಡೆಲ್ ಸೈಕಲ್ ಬೇಕು. ನೀನು ಇವೆಲ್ಲವನ್ನು ನನಗೆ ಕೊಡುವುದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತೇನೆ. ನೀನು ಇವೆಲ್ಲವನ್ನು ನನಗೆ ಅನುಗ್ರಹ ಮಾಡಿದುದಕ್ಕಾಗಿ ನಿನ್ನನ್ನು ವಂದಿಸುತ್ತೇನೆ ಎಂದು ಹೇಳಿ ಮಗುವಿನಂತೆ ನೆಮ್ಮದಿಯಾಗಿ ಮಲಗಿ ನಿದ್ರಿಸಿದೆ. ಮಾರನೆಯ ದಿನ ಬೆಳಿಗ್ಗೆ ಸತ್ಯವೇದವನ್ನು ಧ್ಯಾನಿಸುವಾಗ ರೋಮಾಪುರ ನಾಲ್ಕು ಹದಿನೇಳನೇ ವಚನವು ನನ್ನ ಹೃದಯದಲ್ಲಿ ಅಗ್ನಿಯನ್ನು ಪ್ರಸಾರ ಮಾಡುವಂತಿದ್ದಿತು. ಅಲ್ಲಿ ಕರ್ತನನ್ನು ಕುರಿತು, ದೇವರು ಸತ್ತವರನ್ನು ಬದುಕಿಸುವವನಾಗಿಯೂ ಇಲ್ಲದನ್ನು ಇರುವುದಾಗಿಯೂ ಕರೆಯುವವನಾಗಿಯೂ ಇದ್ದಾನೆ ಎಂದು ಬರೆದಿರುವುದು ನನ್ನನ್ನು ಆನಂದಭರಿತನನ್ನಾಗಿಯೂ ಪರವಶನನ್ನಾಗಿಯೂ ಮಾಡಿತು. ಕರ್ತನು ಇಲ್ಲದವುಗಳನ್ನು ಇರುವಂಥವುಗಳಾಗಿ ಕರೆಯುವಾತನಾಗಿರುವುದರಿಂದ ನಾನು ಸಹ ಇಲ್ಲದವುಗಳನ್ನು ಇರುವಂಥವುಗಳನ್ನಾಗಿ ಕರೆಯಲು ತೀರ್ಮಾನಿಸಿದೆನು. ಮಾರನೇ ದಿನ ಸಂದೇಶ ಕೊಡುವಾಗ ಬಹಳ ಉಲ್ಲಾಸಭರಿತನಾಗಿ, ಕರ್ತನು ನನಗೆ ತಿಳಿಯದ ತೇಗದ ಮೇಜು, ಸುತ್ತುವ ಕುರ್ಚಿ ಮತ್ತು ಅಮೆರಿಕ ಸೈಕಲ್ ಕೊಟ್ಟಿದ್ದಾನೆಂದು ಹೇಳಿದನು. ಎಲ್ಲರಿಗೂ ಆಶ್ಚರ್ಯ. ಬಡತನದಲ್ಲಿ ಬೇಯುತ್ತಿರುವ ನನಗೆ ಇವೆಲ್ಲ ಹೇಗೆ ದೊರೆಯಿತೆಂದು ಆಶ್ಚರ್ಯಪಟ್ಟರು. ಆರಾಧನೆ ಮುಗಿದ ನಂತರ ನಾನು ಮನೆಗೆ ಹಿಂದಿರುಗಿದೆನು. ಮೂರು ಮಂದಿ ಯೌವನಸ್ಥರು ನನ್ನನ್ನು ಹಿಂಬಾಲಿಸಿ ಮನೆಗೆ ಬಂದರು. ಪಾಸ್ಟರ್, ನಿಮಗೆ ದೊರೆತಿರುವ ಮೇಜು, ಕುರ್ಚಿ, ಸೈಕಲನ್ನು ನೋಡಿ ಹೋಗೋಣವೆಂದು ಬಂದಿದ್ದೇವೆ ಎಂದರು. ಮನೆಯಲ್ಲಿ ಏನೂ ಇಲ್ಲ. ನಾನು ಆ ಯೌವನಸ್ಥರನ್ನು ನೋಡಿ, ಮಾತೃಗರ್ಭದಲ್ಲಿ ನೀವೆಷ್ಟು ದಿನ ಇದ್ದೀರಿ ಎಂದು ಕೇಳಿದೆ. ಅವರು ಹತ್ತು ತಿಂಗಳೆಂದರು. ಆ ಹತ್ತು ತಿಂಗಳು ಒಳಗಿದ್ದುಕೊಂಡು ಏನು ಮಾಡುತ್ತಿದ್ದೀರಿ ಎಂದು ಕೇಳಲು ಅವರು, ಒಳಗಿದ್ದು ನಾವು ಬೆಳೆಯುತ್ತಿದ್ದೆವು ಎಂದರು. ಪುನಃ ನಾನು ಅವರ ಬಳಿ, ಬೇರೆಯವರು ನಿಮ್ಮನ್ನು ನೋಡಲಾರದಂತೆ ಗರ್ಭದಲ್ಲಿ ನೀವು ಬೆಳೆಯುತ್ತಿದ್ದುದು ಎಷ್ಟು ನಿಜವೋ ಹಾಗೆಯೇ ನೀವು ಕಾಣಲಾರದಂತೆ ನನ್ನೊಳಗೆ ಮೇಜು, ಕುರ್ಚಿ ಮತ್ತು ಸೈಕಲ್ ಬೆಳೆಯುತ್ತಿದೆ, ತಕ್ಕ ಸಮಯದಲ್ಲಿ ಅವು ಬರುತ್ತವೆ ಎಂದು ಹೇಳಿದೆನು. ಆ ತುಂಟ ಹುಡುಗರು, ಪಾಸ್ಟರ್ ಗರ್ಭವಾಗಿದ್ದಾರೆ, ಅವರ ಹೊಟ್ಟೆಯಲ್ಲಿ ಮೇಜು, ಕುರ್ಚಿ ಮತ್ತು ಸೈಕಲ್ ಬೆಳೆಯುತ್ತಿದೆ ಎಂದು ಊರಿನಲ್ಲೆಲ್ಲ ಸಾರಿ ಬಿಟ್ಟರು. ಸಭೆಯವರೆಲ್ಲ ಹೊಟ್ಟೆಯನ್ನು ನೋಡಿ ತಮಾಷೆ ಮಾಡಿ ನಗುತ್ತಿದ್ದರು. ಆದರೆ ಕರ್ತನು ನನ್ನನ್ನು ಅವಮಾನಕ್ಕೆ ಗುರಿಪಡಿಸಲಿಲ್ಲ. ಒಂದು ಮಿಷನರಿ ಕುಟುಂಬದವರು ಕೊರಿಯಾ ದೇಶವನ್ನು ಬಿಟ್ಟು ಹೊರಡುತ್ತಿದ್ದರು. ಅವರು ನನಗೆ ಕೆಲವು ವಸ್ತುಗಳನ್ನು ಉಡುಗೊರೆಯಾಗಿ ಕೊಟ್ಟು ಹೋದರು. ನನಗೆ ಬಹಳ ಆಶ್ಚರ್ಯವಾಯಿತು.
ಯಾಕೆಂದರೆ ನಾನು ಆಶಿಸಿದಂಥ ಬಿಳಿ ತೇಗದ ಮೇಜು, ಸುತ್ತುವ ಕುರ್ಚಿ, ಅಮೆರಿಕ ಸ್ಪೋರ್ಟ್ಸ್ ಮಾಡೆಲ್ ಸೈಕಲ್ ಇವುಗಳನ್ನೆಲ್ಲ ನನಗೆ ಉಡುಗೊರೆ ನೀಡಿದರು. ಕರ್ತನು ಸತ್ಯವಂತನಾಗಿದ್ದು ನನ್ನ ನಂಬಿಕೆಗೆ ಫಲಕೊಟ್ಟನು. ಅಂದಿನಿಂದಲೂ ನಾನು ದೃಢವಾಗಿಯೂ ನಿರ್ದಿಷ್ಟವಾಗಿಯೂ ನನಗೆ ಏನು ಬೇಕೋ ಅದನ್ನೇ ಕುರಿತು ಪ್ರಾರ್ಥಿಸಲು ಕಲಿತುಕೊಂಡೆನು. ಸತ್ಯವೇದದಿಂದ ಒಂದು ಉದಾಹರಣೆಯನ್ನು ಕೊಡಲು ಆಶಿಸುತ್ತೇನೆ. ಈ ಮಾರ್ಗವಾಗಿ ಯೇಸು ಹೋಗುತ್ತಾನೆಂದು ಕೇಳಿದ ಬರ್ತಿಮಾಯನೆಂಬ ಕುರುಡನು, ದಾವೀದನ ಕುಮಾರನೇ, ಯೇಸುವೇ, ನನ್ನನ್ನು ಕರುಣಿಸು ಎಂದು ಕೂಗಿಕೊಂಡನು. ಅವನು ದೃಷ್ಟಿ ಪಡೆಯಬೇಕೆಂದು ಕರ್ತನನ್ನು ಕರೆಯುತ್ತಿದ್ದಾನೆಂದು ಎಲ್ಲರಿಗೂ ತಿಳಿದಿತ್ತು. ಆದರೆ ಯೇಸುಕ್ರಿಸ್ತನಾದರೋ ಅವನ ಬಾಯಿಂದಲೇ ಅವನ ಅಗತ್ಯತೆಯನ್ನು ಕೇಳಬೇಕೆಂದು ಅಪೇಕ್ಷಿಸಿದನು. ಆದುದರಿಂದ ಯೇಸುಕ್ರಿಸ್ತನು ಅವನ ಬಳಿ, ನಾನು ನಿನಗೆ ಏನು ಮಾಡಬೇಕೆಂದು ಕೋರುತ್ತೀ ಎಂದು ಕೇಳಿದನು. ಆ ಕುರುಡನು, ನನಗೆ ಕಣ್ಣು ಬರುವಂತೆ ಮಾಡಬೇಕು ಗುರುವೇ ಅಂದನು. ಯೇಸು ಅವನನ್ನು ಕುರಿತು, ನಿನಗೆ ಕಣ್ಣು ಬರಲಿ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿಯದೆ ಅಂದನು. ಕೂಡಲೇ ಅವನಿಗೆ ಕಣ್ಣು ಬಂದವು. ದೇವಮಗುವೇ, ನೀನು ಪ್ರಾರ್ಥನೆಯ ಕೋರಿಕೆಯನ್ನು ಕರ್ತನ ಬಳಿ ತರುವಾಗ ನಿರ್ದಿಷ್ಟವಾಗಿ ನಿನಗೆ ಏನು ಕಲಿತುಕೊಳ್ಳಬೇಕೆಂಬುದನ್ನು ನಿರ್ಧರಿಸಿಕೊಂಡು ಬಾ. ಆಗ ಕರ್ತನು ಕೂಡಲೇ ನಿನ್ನ ಕಾರ್ಯವನ್ನು ಕೈಗೂಡಿಸುವನು. ಒಬ್ಬ ಹೆಣ್ಣು ಮಗಳು ತನಗೊಬ್ಬ ಜೀವನ ಸಂಗಡಿಗನು ಬೇಕೆಂದು ಪ್ರಾರ್ಥಿಸಲು ನನ್ನ ಬಳಿಗೆ ಬಂದಳು. ಬೋಧಕರೇ, ಕಳೆದ ಹತ್ತು ವರ್ಷಗಳಿಂದ ನನಗೆ ಒಬ್ಬ ಒಳ್ಳೆಯ ವರ ಬೇಕೆಂದು ಪ್ರಾರ್ಥಿಸುತ್ತಾ ಬಂದಿದ್ದೇನೆ ಎಂದಳು. ಅವನು ಹೇಗಿರಬೇಕೆಂದು ನೀನು ಆಶಿಸುತ್ತೀ ಎಂದು ಕೇಳಿದೆನು. ಅವಳು ಚಕಿತಳಾದಳು. ಕರ್ತನಿಗೆ ಚಿತ್ತವಿರುವಂತೆ ಅನುಗ್ರಹ ಮಾಡಲಿ, ಆತನಿಗೆ ಎಲ್ಲವೂ ತಿಳಿದಿದೆಯಲ್ಲವೇ ಎಂದಳು. ನಾನು ಅವಳ ಬಳಿ, ಕರ್ತನು ನಿನ್ನ ಬೇಡಿಕೆಯನ್ನು ಈಡೇರಿಸದಿರುವ ಕಾರಣ ನಿನ್ನ ಬೇಡಿಕೆಯಲ್ಲಿ ನಿರ್ದಿಷ್ಟವಾದ ಕೋರಿಕೆ ಏನೆಂಬುದಿಲ್ಲ. ಕರ್ತನು ನಿನ್ನ ಮೂಲಕವಾಗಿಯೇ ಕ್ರಿಯೆ ನಡೆಸಲಾಲಿಸುತ್ತಾನೆ ಹೊರತು ತಾನೇ ಕ್ರಿಯೆ ಮಾಡುವುದಿಲ್ಲ. ಕರ್ತನು ಎಲ್ಲ ಒಳ್ಳೆಯವುಗಳಿಗೆ ಮೂಲ ಕಾರಣನು ಎಂಬುದು ನಿಜವೇ. ಆದರೂ ನೀನು ಕೇಳುವ ನೇರವಾದ ಕೋರಿಕೆಯ ಮೂಲಕ ಕ್ರಿಯೆ ನಡೆಸುತ್ತಾನೆ. ಈಗ ನಾನು ಕೇಳುವ ಪ್ರಶ್ನೆಗಳನ್ನು ಅವುಗಳಿಗೆ ನಿನ್ನ ಉತ್ತರವನ್ನು ಒಂದು ಬಿಳಿಯ ಹಾಳೆಯ ಮೇಲೆ ಬರೆದುಕೋ ಎಂದೆನು. ಮೊದಲನೆಯದಾಗಿ, ನಿನ್ನ ಗಂಡನು ಯಾವ ಬಣ್ಣವಾಗಿರಬೇಕೆಂದು ನೆನೆಸುತ್ತೀ? ಕಪ್ಪೋ, ಕೆಂಪೋ ಅಥವಾ ಕಂದು ಬಣ್ಣವಾಗಿರಬೇಕಾ ಎಂದು ಕೇಳಿದೆನು. ಸಾಮಾನ್ಯವಾದ ಬಣ್ಣ ಎಂದಳು. ಹಾಗೆಯೇ ಬರೆದುಕೊಂಡಳು. ಎರಡನೇ ಪ್ರಶ್ನೆ, ಆತನು ಎಷ್ಟು ಎತ್ತರವಾಗಿರಬೇಕೆಂದು ಕೇಳಿದೆನು.
ಆರು ಅಥವಾ ಐದು ಅಡಿ ಇರಬೇಕಾ ಎಂದು ಕೇಳಿದೆನು. ಕೂಡಲೇ ಅವಳು ಐದೂವರೆ ಎಂದು ಬರೆದುಕೊಂಡಳು. ನಂತರ ಆತನ ಕಣ್ಣು, ಮೂಗು, ಬಾಯಿ, ಗುಣ, ನಡತೆ ಎಲ್ಲವನ್ನು ಬರೆದುಕೊಂಡು ನಂತರ ಓದಿದಳು. ಗುರುತಿಸಿಕೊಂಡಂಥ ಹತ್ತು ವಿಷಯಗಳನ್ನು ಮನಸ್ಸಿನಲ್ಲಿ ತಂದುಕೊಂಡು ಆತನು ಹೇಗಿರುತ್ತಾನೆಂದು ವಿಶ್ವಾಸದ ಕಣ್ಣುಗಳಿಂದ ನೋಡು ಎಂದು ಹೇಳಿದನು. ಅವಳು ಕಣ್ಣನ್ನು ಮುಚ್ಚಿಕೊಂಡು ನನ್ನ ಗಂಡನನ್ನು ನೋಡುತ್ತಿದ್ದೇನೆ ಅಂದಳು. ನಾನು ಕರ್ತನಲ್ಲಿ ಪ್ರಾರ್ಥಿಸಿದೆನು, ಕರ್ತನೇ, ಅವಳ ಗಂಡನನ್ನು ನಾನು ನೋಡುತ್ತಿದ್ದೇನೆ, ನೀನೂ ನೋಡುತ್ತಿದ್ದಿ, ಅವಳೂ ನೋಡುತ್ತಿದ್ದಾಳೆ. ಆದುದರಿಂದ ಯೇಸುವಿನ ಹೆಸರಿನಲ್ಲಿ ಅವಳ ಗಂಡನನ್ನು ಅವಳಿಗೆ ಕೊಡು ಸ್ವಾಮಿ ಎಂದು ಕೇಳಿಕೊಂಡನು. ನಂತರ ಅವಳ ಬಳಿ ಹೇಳಿದೆನು, ಈ ಹತ್ತು ಕಾರ್ಯಗಳನ್ನು ನಿನ್ನ ಎದುರು ಗೋಡೆಯಲ್ಲಿ ತೂಗುಹಾಕಿ ಆತನ ರೂಪವನ್ನು ಕಣ್ಣ ಮುಂದೆ ನಿಲ್ಲಿಸಿಕೊಂಡು ಕರ್ತನನ್ನು ಸ್ತುತಿಸು, ಕರ್ತನು ನಿನ್ನನ್ನು ಅನುಗ್ರಹಿಸಲಿ ಎಂದನು. ಎಂಥ ಆಶ್ಚರ್ಯ! ಒಂದು ವರ್ಷ ಮುಗಿಯುವುದರೊಳಗಾಗಿ ಅವಳಿಗೆ ವಿವಾಹವಾಯಿತು. ಅವಳು ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡಂಥ ಮುಖಭಾವವುಳ್ಳ ವ್ಯಕ್ತಿಯೇ ಅವಳಿಗೆ ಗಂಡನಾಗಿ ದೊರೆತನು. ಈಗ ಅವರು ಬಹಳ ಸಂತೋಷವಾಗಿದ್ದಾರೆ. ನೀವು ಇದನ್ನು ಕಲ್ಪನೆಯ ಕಥೆಯೆಂದುಕೊಂಡಿರಬಹುದು, ಆದರೆ ಇದು ನಿಜವಾದ ಸಂಭವ. ಒಂದನ್ನು ಮರೆತು ಬಿಡಬೇಡ, ನಿನ್ನ ಜೀವಿತದಲ್ಲಿ ನಿಶ್ಚಯಿಸಿಕೊಂಡು ಕೇಳಿಕೊಳ್ಳುವ ಕೋರಿಕೆಗಳನ್ನು ಆತನು ಕೊಡುತ್ತಾನೆ. ಪ್ರಾರ್ಥಿಸುವಾಗ ವಾಡಿಕೆಯ ಪ್ರಾರ್ಥನೆಯನ್ನು ಹೇಳಿ ಪ್ರಾರ್ಥಿಸಬೇಡ. ಕೆಲವರು ಯಾವಾಗಲೂ ನನ್ನನ್ನು ಆಶೀರ್ವದಿಸು ಕರ್ತನೆ ಎಂದು ಪದೇ ಪದೇ ಹೇಳುತ್ತಾರೆ ಹೊರತು ನಿರ್ದಿಷ್ಟವಾದ ಆಶೀರ್ವಾದ ಏನೆಂದು ಕೇಳಿಕೊಳ್ಳುವುದಿಲ್ಲ. ಸತ್ಯವೇದದಲ್ಲಿ ಸುಮಾರು ಎಂಟು ಸಾವಿರ ವಾಗ್ದಾನವಾದ ಆಶೀರ್ವಾದಗಳಿವೆ. ನೀನು ಒಂದು ಪುಸ್ತಕವನ್ನು ತೆಗೆದುಕೊಂಡು ನಿನಗೆ ಎಂಥ ಆಶೀರ್ವಾದಗಳು ಬೇಕೆಂಬುದನ್ನು ವಿವರವಾಗಿ ಗುರುತಿಸಿಕೊಂಡು ಕರ್ತನಲ್ಲಿ ಕೇಳಿಕೋ. ನನ್ನ ಸಭೆಯ ಭಕ್ತಿ ಸಂಜೀವನಕ್ಕಾಗಿ ನಾನು ಪ್ರಾರ್ಥಿಸಲಾರಂಭಿಸಿದ ಮೊಟ್ಟ ಮೊದಲಲ್ಲಿ, ಕರ್ತನೇ, ಈ ತಿಂಗಳು ಸಾವಿರ ಹೊಸ ಆತ್ಮಗಳನ್ನು ಕೊಡು ಎಂದು ಕೇಳುತ್ತಿದ್ದನು. ಮೊದಲ ತಿಂಗಳು ಆರುನೂರು ಮಾತ್ರವೇ ಸಿಕ್ಕಿತು. ಅದರ ನಂತರ ಬೇರೆಲ್ಲ ತಿಂಗಳುಗಳಲ್ಲಿ ಸಾವಿರ ಆತ್ಮಗಳು ದೊರೆತವು. ಮರುವರ್ಷ ನನ್ನ ದರ್ಶನದ ಮೇರೆಯನ್ನು ವಿಸ್ತರಿಸಿದೆನು. ಈಗ ಪ್ರತಿ ತಿಂಗಳು ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಆತ್ಮಗಳು ಸಭೆಯಲ್ಲಿ ಸೇರಿಸಲ್ಪಡುತ್ತಿದ್ದಾರೆ. ನಂಬಿಕೆಯ ಮೊದಲ ಹೆಜ್ಜೆ ನಿರ್ದಿಷ್ಟವಾದ ಬಯಕೆ. ಎರಡು, ತೀರದ ದಾಹವಾದ ಆಕಾಂಕ್ಷೆ. ನೀನು ಯಾವುದನ್ನು ಕುರಿತು ಬಯಸುತ್ತೀಯೋ ಅದರ ಮೇಲೆ ತೀರದ ದಾಹ ಏರ್ಪಡಿಸಿಕೋ. ಆ ಆಕಾಂಕ್ಷೆ ನಿನ್ನ ಹೃದಯದಲ್ಲಿ ಅಗ್ನಿಜ್ವಾಲೆಯಂತೆ ಹತ್ತಿ ಉರಿಯಲಿ. ಕೆಲವರು ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡುತ್ತಾರೆ, ಆದರೆ ಹೊರಗೆ ಬಂದ ನಂತರ ಸಂಪೂರ್ಣವಾಗಿ ಎಲ್ಲವನ್ನು ಮರೆತು ಬಿಡುತ್ತಾರೆ. ಇಂಥ ಸ್ಥಿತಿಯು ಕರ್ತನ ಬಳಿ ನಂಬಿಕೆಯನ್ನು ಹುಟ್ಟಿಸಲಾರದು. ಕರ್ತನ ಒಡನಾಟಕ್ಕೆ ಇದು ಸಹಕಾರಿಯಾಗಲಾರದು. ದೇವಮಗುವೇ, ನೀನು ಕರ್ತನ ಬಳಿ ಯಾವುದಕ್ಕಾಗಿ ಬೇಡಿಕೊಳ್ಳುವೆಯೋ ಅದನ್ನು ಹೊಂದಿಕೊಳ್ಳಬೇಕೆಂಬ ತೀರದ ದಾಹ ನಿನ್ನಲ್ಲಿ ಉಕ್ಕುತ್ತಲೇ ಇರಬೇಕು.
ಜ್ಞಾನೋಕ್ತಿ ಹತ್ತರಲ್ಲಿ ಇಪ್ಪತ್ನಾಲ್ಕು ಹೇಳುತ್ತದೆ, ಶಿಷ್ಯನಿಗೆ ಇಷ್ಟವು ಲಭಿಸುವುದು ಎಂದು. ಕೀರ್ತನೆ ಮೂವತ್ತೇಳು ನಾಲ್ಕರಲ್ಲಿ ಯೆಹೋವನಲ್ಲಿ ಸಂತೋಷಿಸಿರಿ ಮತ್ತು ಆತನು ನಿನ್ನ ಇಷ್ಟಾರ್ಥಗಳನ್ನು ನೆರವೇರಿಸುವನು ಎಂದು ಬರೆದಿದೆ. ನಾನು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸೇವೆಯನ್ನು ಆರಂಭಿಸಿದಾಗ ನನ್ನ ಆಲಯವು ಕೊರಿಯಾ ದೇಶದಲ್ಲೆಲ್ಲ ಬಹಳ ದೊಡ್ಡ ಆಲಯವಾಗಿರಬೇಕೆಂಬ ಆಕಾಂಕ್ಷೆ ನನ್ನಲ್ಲಿದ್ದಿತು. ಇದು ಎಡೆಬಿಡದೆ ಅಗ್ನಿಯಂತೆ ನನ್ನೊಳಗಿದ್ದುಕೊಂಡು ಉರಿತಲೇ ಇದ್ದಿತು. ಆದುದರಿಂದ ಆ ಬಯಕೆಯಿಂದಲೇ ನಾನು ಊಟ ಮಾಡುತ್ತಿದ್ದೆನು, ಅದರಲ್ಲಿಯೇ ನಿದ್ರಿಸುತ್ತಿದ್ದೆನು, ಆ ಬಯಕೆಯಿಂದಲೇ ಜೀವಿಸುತ್ತಿದ್ದೆನು. ಇಂದು ಮೂವತ್ತ ಮೂರು ವರ್ಷಗಳು ಉರುಳಿ ಹೋಯಿತು. ಕೊರಿಯಾ ದೇಶದಲ್ಲಿ ನನ್ನ ಆಲಯವೇ ಬಹಳ ದೊಡ್ಡ ಆಲಯವಾಗಿ ಬೆಳಗುತ್ತಿವೆ. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ನಿನ್ನೊಳಗೆ ಇಂಥ ಒಂದು ಆಕಾಂಕ್ಷೆ ಇರಬೇಕು. ಹಾಗಿಲ್ಲದಿದ್ದರೆ ಇಂಥ ಒಂದು ಬಯಕೆಯನ್ನು ಕರ್ತನು ನಿನ್ನಲ್ಲಿ ಹುಟ್ಟಿಸುವಂತೆ ಆತನನ್ನು ಬೇಡಿಕೋ. ಕರ್ತನು ಉಗುರು ಬೆಚ್ಚನೆಯ ಸ್ಥಿತಿಯನ್ನು, ಅಂದರೆ ತಣ್ಣಗೂ ಇಲ್ಲದೆ ಬೆಚ್ಚಗೂ ಇಲ್ಲದಿರುವ ಸ್ಥಿತಿಯನ್ನು ಇಷ್ಟಪಡುವುದಿಲ್ಲ. ನೀನು ಕರ್ತನಿಗಾಗಿ ಅಗ್ನಿ ಜ್ವಾಲೆಯಂತೆ ಉರಿಯಬೇಕೆಂಬುದೇ ಆತನ ಆಕಾಂಕ್ಷೆ. ಮೂರು. ಪ್ರಾರ್ಥನೆಯ ನಿಶ್ಚಯ. ನೀನು ಯಾವುದನ್ನು ಕುರಿತು ಬೇಡುತ್ತೀಯೋ ಮೊದಲನೇದಾಗಿ ಅದನ್ನು ಕುರಿತು ತಿಳಿಯಾದ ದೃಢವಾದ ನಿಶ್ಚಯ ನಿನ್ನೊಳಗಿರಬೇಕು. ಎರಡನೇದಾಗಿ ಅದನ್ನೇ ಕುರಿತು ದಾಹವಿರಬೇಕು. ಮೂರನೇದಾಗಿ ನೀನು ಕೇಳಿದ್ದನ್ನು ಕರ್ತನು ಕೊಡುವನೆಂಬ ನಿಶ್ಚಯವನ್ನು ಕರ್ತನಿಂದ ಹೊಂದಿಕೊಳ್ಳಬೇಕು. ಕೆಲವು ಸಮಯಗಳಲ್ಲಿ ಪ್ರಾರ್ಥಿಸಿದ ಕೂಡಲೇ ಪ್ರಾರ್ಥನೆ ಆಲಿಸಲ್ಪಟ್ಟಿದೆ ಎಂಬ ನಿಶ್ಚಯ ನಮ್ಮೊಳಗೆ ಬರುತ್ತದೆ. ಇದನ್ನು ಕರ್ತನು ನಿಜವಾಗಿಯೂ ಸಿದ್ಧಿಗೆ ತರುವನು ಎಂಬ ನಂಬಿಕೆಯು ನಮ್ಮ ಹೃದಯಾಂತರಾಳದಲ್ಲಿ ಪರಮಾನಂದವನ್ನು ಉಕ್ಕಿಸುತ್ತದೆ. ಕೆಲವು ಸಮಯಗಳಲ್ಲಿ ಕೆಲವು ಗಂಟೆಗಳು, ಕೆಲವು ವಾರಗಳು ಅಥವಾ ತಿಂಗಳು ಸಹ ಕಳೆದು ಹೋಗಬಹುದು. ಆದರೆ ಕರ್ತನಿಂದ ನಿಶ್ಚಯವನ್ನು ಹೊಂದಿಕೊಳ್ಳುವವರೆಗೂ ಪ್ರಾರ್ಥಿಸುವುದನ್ನು ನಿಲ್ಲಿಸಿಬಿಡಬಾರದು. ಅನೇಕರ ಜೀವಿತದಲ್ಲಿ ಯಾವಾಗಲೂ ಅವಸರವೇ. ಕುಟುಂಬಗಳಲ್ಲಿ ಕುಟುಂಬ ಪ್ರಾರ್ಥನೆ ಮಾಡಲು ಸಮಯವಿಲ್ಲ. ಆಲಯದಲ್ಲಿ ಕರ್ತನ ಬಳಿ ಕೆಲವು ಕಾರ್ಯಗಳಿಗಾಗಿ ನಿರ್ದಿಷ್ಟವಾಗಿ ಬೇಡಲು, ಹೋರಾಡಿ ಪ್ರಾರ್ಥಿಸಲು ಸಮಯವಿಲ್ಲ. ಮಕ್ಕಳನ್ನು ಪ್ರೀತಿಸಲು ಸಮಯವಿಲ್ಲ. ಕರ್ತನೇ, ನಮ್ಮ ಈ ಸಣ್ಣ ಪ್ರಾರ್ಥನೆಯನ್ನು ಲಾಲಿಸು, ಹೇರಳವಾಗಿ ಆಶೀರ್ವದಿಸು ಎಂದು ಹೇಳಿ ಮುಗಿಸಿಕೊಳ್ಳುತ್ತಾರೆ. ಈ ವಿಧವಾದ ಜೀವನದಿಂದಾಗಲಿ ಪ್ರಾರ್ಥನೆಯಿಂದಾಗಲಿ ಏನು ಪ್ರಯೋಜನ? ನನ್ನ ಆಲಯದಲ್ಲಿ ಹೆಚ್ಚು ಮಂದಿ ವಿಶ್ವಾಸಿಗಳಿರುವುದರಿಂದ ಸುಮಾರು ಐದು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ಬಹು ದೊಡ್ಡದಾದ ಆಲಯವನ್ನು ಕಟ್ಟಬೇಕೆಂದು ತೀರ್ಮಾನಿಸಿದೆನು. ಅದನ್ನು ಕುರಿತು ದೃಢವಾದ ಆಕಾಂಕ್ಷೆ ಇದ್ದಿತು. ಅದನ್ನು ಕುರಿತ ಬಯಕೆಯು ನನ್ನ ಜೀವದಲ್ಲಿ ಜೀವವಾಗಿಯೂ ರಕ್ತಗತವಾಗಿಯೂ ಬೆರೆತು ಹೋಗಿತ್ತು. ಆದರೆ ಅದನ್ನು ಕುರಿತು ಕರ್ತನಿಂದ ಸರಿಯಾದ ಭರವಸವು ನನ್ನಲ್ಲಿ ಮೂಡಬರಲಿಲ್ಲ. ಆದ್ದರಿಂದ ನಾನು ಪಟ್ಟ ಸಂಕಟ ಅಷ್ಟಿಷ್ಟಲ್ಲ.
ಪ್ರಸವ ವೇದನೆಯನ್ನೇ ಅನುಭವಿಸಿದೆನು. ಒಂದು ತಿಂಗಳು ಕಳೆದು ಹೋಯಿತು. ಆದರೆ ನಾನು ಸಮಾಧಾನವಿಲ್ಲದವನಾಗಿಯೂ ಪರಿತಪಿಸಿದೆನು. ರಾತ್ರಿ ವೇಳೆಗಳಲ್ಲಿ ಎದ್ದು ಪ್ರಾರ್ಥಿಸುತ್ತಿದ್ದೆನು, ಗೋಳಾಡಿ ಪ್ರಾರ್ಥಿಸುತ್ತಿದ್ದೆನು. ಅನೇಕ ದಿನಗಳು ಹೀಗೆಯೇ ಬೇಡುತ್ತಿದ್ದೆನು. ಹಾಸಿಗೆಯ ಒಂದು ಕೊನೆಯಿಂದ ಮತ್ತೊಂದು ಕೊನೆಯವರೆಗೂ ಹೊರಳಾಡಿ ಅಳುತ್ತಿದ್ದೆನು. ಹೀಗೆ ಮೂರು ತಿಂಗಳು ಕಳೆಯಿತು. ಒಂದು ದಿನ ಬೆಳಿಗ್ಗೆ ಉಪಹಾರಕ್ಕಾಗಿ ಬಂದು ಕುಳಿತಾಗ ಫಕ್ಕನೆ ಆಕಾಶ ತೆರೆಯಲ್ಪಟ್ಟದನ್ನು ನೋಡಿದೆನು. ಹೇರಳವಾದ ಆಶೀರ್ವಾದಗಳು ನನ್ನೊಳಗೆ ಸುರಿಸಲ್ಪಟ್ಟಿತು. ನನ್ನ ಮನಸ್ಸನ್ನು ದೇವಮಹಿಮೆಯು ಆವರಿಸಿಕೊಂಡಿತು. ಆ ಒಂದು ಗಳಿಗೆಯಲ್ಲಿ ದೇವ ಸಮಾಧಾನವೂ ಅಚಲವಾದ ನಿಶ್ಚಯವೂ ನನ್ನೊಳಗೆ ಉಂಟಾಯಿತು. ಕರ್ತನು ಕೃಪೆ ಮಾಡಿದನು ಎಂದು ಭಾವೋದ್ರೇಕದಿಂದ ಸಂತೋಷದಿಂದ ಕುಣಿದಾಡಿದೆನು. ನನ್ನ ಮಡದಿಯ ಬಳಿ ಕರ್ತನು ಕೃಪೆ ನೀಡಿದನು. ಐದು ಕೋಟಿ ರೂಪಾಯಿಗಳನ್ನು ನಾನು ಹೊಂದಿಕೊಂಡೆನು. ಅದು ನನ್ನೊಳಗೆ ಇಡಲ್ಪಟ್ಟು ಬೆಳೆಯುತ್ತಿದೆ ಎಂದೆನು. ಐದು ಕೋಟಿ ರೂಪಾಯಿ ಎಂಬುದು ದೊಡ್ಡ ಬೆಟ್ಟವಾಗಿ ಬೃಹದಾಕಾರ ತಾಳಿ ನಿಂತಿದ್ದ ವಿಷಯ ಈಗ ಅದೊಂದು ಸಣ್ಣ ವಿಷಯವೆಂಬಂತೆ ಅನಿಸುತ್ತಿದ್ದಿತು. ನನ್ನ ಮನಸ್ಸಿನಲ್ಲಿದ್ದ ಭಾರ ನೀಗಿಸಲ್ಪಟ್ಟು ಮರೆಯಾಯಿತು. ಸಂಶಯದಿಂದ ಕಳವಳ ಪಡುತ್ತಿದ್ದ ನನ್ನ ಮನಸ್ಸಿನಲ್ಲಿ ಈಗ ಭಕ್ತಿಯ ಗೀತೆಗಳು ಸಂಯೋಜಿಸಲಾರಂಭಿಸಿತು. ಮಹತ್ವವುಳ್ಳ ಕರ್ತನು ಅದ್ಭುತವಾಗಿ ನಾನು ಆಲಯವನ್ನು ಕಟ್ಟಿ ಮುಗಿಸಲು ಕೃಪೆ ಮಾಡಿದನು. ನಾಲ್ಕು. ನಂಬಿಕೆಯ ನುಡಿಗಳು. ನಮ್ಮ ದೇವರು ಮಹತ್ವಗಳನ್ನು ಮಾಡುವಾತನು, ಇಲ್ಲದನ್ನು ಇರುವುದಾಗಿ ಕರೆಯುವಾತನು, ಶೂನ್ಯದಿಂದಲೇ ಸಕಲವನ್ನು ಉಂಟುಮಾಡಿದ ಸೃಷ್ಟಿಕರ್ತನಲ್ಲವೇ? ಅಬ್ರಾಮನಿಗೆ ನೂರು ವರ್ಷವಾದಾಗ ಸಾರಳಿಗೆ ತೊಂಬತ್ತು ವರ್ಷ ವಯಸ್ಸು. ಆದರೂ ಅವರಲ್ಲಿ ತಮಗೊಬ್ಬ ಮಗ ಬೇಕೆಂಬ ಬಯಕೆ ಅಪಾರವಾಗಿತ್ತು. ಅದಕ್ಕೆ ಸುಮಾರು ಇಪ್ಪತ್ತೈದು ವರ್ಷಗಳು ಅವರು ಪ್ರಾರ್ಥಿಸುತ್ತಲೇ ಇದ್ದರು. ಕರ್ತನು ಸಹ ಅವರಿಗೆ ದೃಢವಾದ ವಾಗ್ದಾನ ಮಾಡಿದನು. ಆದುದರಿಂದ ಕರ್ತನು ಅವರ ಹಳೆಯ ಹೆಸರುಗಳನ್ನು ಮಾರ್ಪಡಿಸಿ ಹೊಸ ಹೆಸರನ್ನಿಟ್ಟನು. ಇನ್ನು ಮುಂದೆ ನಿನಗೆ ಅಬ್ರಾಮ ಎಂದು ಹೆಸರಿರುವುದಿಲ್ಲ. ನಿನ್ನನ್ನು ಅನೇಕ ಜನಾಂಗಗಳಿಗೆ ಮೂಲಪಿತೃವಾಗಿ ನೇಮಿಸುವುದರಿಂದ ನಿನಗೆ ಅಬ್ರಹಾಮನೆಂದು ಹೆಸರಿರುವುದು. ಇನ್ನು ಮುಂದೆ ನಿನ್ನ ಪತ್ನಿಯನ್ನು ಸಾರಯಳೆಂದು ಕರೆಯದೆ ಸಾರಾ ಎಂದು ಕರೆಯಬೇಕು ಎಂದನು. ಆದಿಕಾಂಡ ಹದಿನೇಳರಲ್ಲಿ ಐದರಿಂದ ಹದಿನೈದು. ಮಕ್ಕಳಿಲ್ಲದ ಅಬ್ರಾಮನು ಸಾರಯಳ ಬಳಿ, ಇನ್ನು ಮೇಲೆ ನನ್ನ ಹೆಸರು ಅಬ್ರಹಾಮ, ಅನೇಕ ಜನಾಂಗಗಳಿಗೆ ಮೂಲಪಿತೃ, ಆದುದರಿಂದ ಅಬ್ರಾಮನೆಂದೇ ಕರೆಯಬೇಕೆಂದು ಹೇಳಿರಬಹುದು.
ಅಬ್ರಹಾಮನೆಂಬುದು ನಂಬಿಕೆಯನ್ನುಂಟು ಮಾಡುವ ಹೆಸರು, ವಾಗ್ದಾನ ಮಾಡಲ್ಪಟ್ಟ ಹೆಸರು. ಪ್ರತಿ ಸಾರಿ ತನ್ನ ಹೆಸರನ್ನು ಹೇಳುವಾಗಲೆಲ್ಲ ತಾನು ಜನಾಂಗಗಳ ಮೂಲಪಿತೃ ಎಂಬುದನ್ನೇ ಜ್ಞಾಪಕಪಡಿಸುವ ಹೆಸರು. ಈ ಹೆಸರನ್ನು ಕೇಳಿದ ಜನರು ಸಹ ಈ ಮುದುಕನ ಹೆಸರನ್ನು ನೋಡಿರಿ, ಜನಾಂಗಗಳಿಗೆ ಪಿತನಂತೆ, ಹೆಸರಿಗೆ ಒಂದು ಮಗು ಸಹ ಇಲ್ಲ, ಆದರೆ ಹೆಸರು ಅಬ್ರಹಾಮನಂತೆ. ಅವನ ಮಡದಿಯ ಹೆಸರನ್ನು ಕೇಳಿರಿ, ಜನಾಂಗಗಳಿಗೆ ಮಾತೆಯಂತೆ, ಸಾರಳಂತೆ ಎಂದು ಅವರಿಬ್ಬರನ್ನು ಅಪಹಾಸ್ಯ ಮಾಡಿದಿರಬಹುದು. ಆದರೆ ಅವರಿಬ್ಬರು ಇದನ್ನು ಲಕ್ಷ್ಯ ಮಾಡಲಿಲ್ಲ. ವಾಗ್ದಾನದ ಫಲ ಹೊಂದಲು ಕಾಯ್ದುಕೊಂಡಿದ್ದರು. ಕೊನೆಯಲ್ಲಿ ಅವರು ಎದುರು ನೋಡಿದ ಆಶೀರ್ವಾದಕ್ಕೆ ಪಾತ್ರನಾದ ಮಗನು ಹುಟ್ಟಿದನು. ಮುಗುಳುನಗೆ ಎಂಬ ಅರ್ಥವುಳ್ಳ ಇಸಾಕನೆಂದು ಅವನಿಗೆ ಹೆಸರಿಟ್ಟರು. ಆ ಮಗುವಿನ ನಗು ಅವರ ಬಾಳಿನಲ್ಲಿ ನಗುವನ್ನು ಮೂಡಿಸಿತು. ದೇವ ಮಗುವೇ, ನಿನ್ನ ಜೀವಿತದಲ್ಲಿ ಉಲ್ಲಾಸವಾದ ಮುಗುಳುನಗೆ ಇದೆಯಾ? ನಿನ್ನ ಉದ್ಯೋಗ, ವ್ಯಾಪಾರ, ಆಲಯದಲ್ಲಿ ಮುಗುಳುನಗೆಯನ್ನು ಕಾಣಲಾಶಿಸುವೆಯಾ? ನಂಬಿಕೆಯ ನಿರ್ಬಂಧಗಳನ್ನು ಅನುಸರಿಸಿ ನೋಡು. ಅದ್ಭುತಗಳನ್ನು ಹೇಗಾದರೂ ಪಡೆದುಕೊಳ್ಳಬಹುದೆಂದು ಎಣಿಸಬೇಡ. ಆತ್ಮಿಕ ಜೀವಿತದಲ್ಲಿ ಅನೇಕ ನಿಬಂಧನೆಗಳಿವೆ. ಕರ್ತನು ನಿನ್ನ ಜೀವಿತದಲ್ಲಿ ಬರಬೇಕಾಗಿದ್ದರೆ ನಿಬಂಧನೆಗಳುಂಟು. ನಿನ್ನ ಜೀವಿತದಲ್ಲಿ ಆತನಿಗೆ ಸ್ಥಳ ಕೊಡದಿದ್ದರೆ ಕರ್ತನು ನಿನ್ನ ಜೀವಿತದಲ್ಲಿ ಮಹಿಮೆಯಾದ ಕಾರ್ಯಗಳನ್ನು ಮಾಡಲಾರನು. ಆತನು ನಿನ್ನೊಂದಿಗೆ ಒಂದಾಗಿ ನಿನಗಾಗಿ ಅನೇಕ ಮಹತ್ಕಾರ್ಯಗಳನ್ನು ಮಾಡುವನು. ಕರ್ತನು ಮಾರ್ಪಡದವನು, ಆತನ ಮಹಿಮೆ ಮಾರ್ಪಟ್ಟಿಲ್ಲ. ಮೋಶೆಯ ಮೂಲಕ ಅನೇಕ ಮಹತ್ಕಾರ್ಯಗಳನ್ನು ನಡೆಸಿದ್ದಾನೆ. ಅದೇ ರೀತಿ ನಂಬಿದವರ ಜೀವಿತದಲ್ಲೆಲ್ಲ ಮಹತ್ವದ ಕಾರ್ಯಗಳನ್ನು ಮಾಡಿದ್ದಾನೆ. ಆತನು ನಿನ್ನ ಜೀವಿತದಲ್ಲಿಯೂ ಸಹ ತನ್ನ ಮಹಿಮೆಯನ್ನು ಪ್ರಕಟಿಸಲು ಆಶಿಸುತ್ತಾನೆ. ಆದುದರಿಂದ ಕರ್ತನಿಗಾಗಿ ಮಹತ್ಕಾರ್ಯಗಳನ್ನು ಮಾಡಲು ತೀರ್ಮಾನ ಮಾಡು. ಕರ್ತನ ವಾಗ್ದಾನಗಳನ್ನು ನಿನ್ನದಾಗಿಸಿಕೋ. ನಿರ್ದಿಷ್ಟವಾದ ಪ್ರಾರ್ಥನೆಯ ಬಿನ್ನಹಗಳನ್ನು ಸಮರ್ಪಿಸು. ಸರಿಯಾದ ನೀಟಾದ ಮಾರ್ಗದಲ್ಲಿ ನಡೆಸುವಂತೆ ಆತನನ್ನು ಬೇಡಿಕೋ. ಜಯದ ನುಡಿಗಳನ್ನೇ ಯಾವಾಗಲೂ ನುಡಿಯಲು ಅಭ್ಯಸಿಸು. ಕರ್ತನು ನಿನ್ನನ್ನು ಆಶೀರ್ವದಿಸಲಿ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ.
ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನ ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.